Garuda Express, an international courier service.
ಸುಂದರ ಜೀವನ, ಆರ್ಥಿಕ ವೃದ್ಧಿಗೆ ಸುವಾಸನೆಯುಳ್ಳ ಮದ್ದು ಯಾಲಕ್ಕಿ. ಹೌದು, ಅಡುಗೆಗೆ ಯಾಲಕ್ಕಿ ಅವಶ್ಯಕವಾಗಿ ಬೇಕೇ ಬೇಕು. ಪೂಜೆಗೂ ಸಹ ಯಾಲಕ್ಕಿಯನ್ನ ಬಳಸುತ್ತಾರೆ. ಮಸಾಲೆ ರುಚಿ ಹೆಚ್ಚಿಸುವ ಈ ಸಣ್ಣ ವಸ್ತು ದೋಷ ನಿವಾರಕವೂ ಹೌದಾಗಿದೆ. ಯಾಲಕ್ಕಿಯ ಈ ಸಣ್ಣ ಉಪಾಯದಿಂದ ವ್ಯಕ್ತಿಯ ಜೀವನದಲ್ಲಿ ಸುಖ ಹಾಗೂ ಸಂಪತ್ತಿನ ವೃದ್ಧಿಯಾಗುತ್ತದೆ. ರೋಗ ನಾಶ ಮಾಡುವ ಜೊತೆಗೆ ವೃತ್ತಿಯಲ್ಲಿ ಸಹ ಯಶಸ್ಸನ್ನ ನೀಡುತ್ತದೆ ಈ ಯಾಲಕ್ಕಿ. ಪತಿ ಪತ್ನಿಯ ನಡುವೆ ಪ್ರೀತಿ ಕಡಿಮೆಯಾಗಿದ್ರೆ ಶುಕ್ರವಾರ ಶ್ರೀಕೃಷ್ಣನ ಜಪ ಮಾಡಿ 3 ಯಾಲಕ್ಕಿಯನ್ನ ದೇಹಕ್ಕೆ ಸ್ಪರ್ಶಿಸಿ ಕರವಸ್ತ್ರದಲ್ಲಿ ಕಟ್ಟಿ ನಿಮ್ಮ ಬಳಿ ಇಟ್ಟುಕೊಳ್ಳಿ. ಶನಿವಾರ ಬೆಳಗ್ಗೆ ಯಾಲಕ್ಕಿ ಪುಡಿ ಮಾಡಿ ಅದನ್ನ ಯಾವ್ದಾದ್ರೂ ಆಹಾರಕ್ಕೆ ಬೆರೆಸಿ ಪತಿಗೆ ನೀಡಿ. ಈ ಕ್ರಮವನ್ನ ಸರಿಯಾಗಿ 3 ಶುಕ್ರವಾರಗಳನ್ನ ಮಾಡಿದ್ರೆ ಲಾಭ ಖಚಿತವಾಗಿರುತ್ತದೆ. ಇನ್ನು ಭಾನುವಾರ ಕೂಡ ಇದನ್ನ ಮಾಡಬಹುದು. 7 ಏಲಕ್ಕಿಯನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ 7 ಗುರುವಾರ ವಿಷ್ಣುವಿನ ಮಂದಿರಕ್ಕೆ ಅರ್ಪಿಸಿ. ಹೀಗೆ ಮಾಡಿದ್ರೆ ಸುಂದರ ಹಾಗೂ ಬುದ್ಧಿವಂತ ಪತ್ನಿ ನಿಮ್ಮವಳಾಗುತ್ತಾಳೆ. ಆರ್ಥಿಕ ವೃದ್ಧಿಗೆ ಪರ್ಸ್ನಲ್ಲಿ 5 ಯಾಲಕ್ಕಿಯನ್ನ ಸದಾ ಇಟ್ಕೊಳ್ಳಿ. ಅದು ಏನೆಲ್ಲ ಕರಾಮತ್ ಮಾಡುತ್ತೆ ಅನ್ನೋದನ್ನ ಹೇಳ್ತೀನಿ. ಮಹತ್ವಪೂರ್ಣ ಕಾರ್ಯಕ್ಕಾಗಿ ಹೊರಗೆ ಹೋಗುವವರಿದ್ದರೆ ಸೂರ್ಯಾಸ್ತದ ವೇಳೆ ಬಲಗೈನಲ್ಲಿ ಸ್ವಲ್ಪ ಯಾಲಕ್ಕಿ ತೆಗೆದುಕೊಂಡು ಶ್ರೀ ಶ್ರೀ ಅಂತ ಹೇಳಿಕೊಂಡು ಯಾಲಕ್ಕಿ ತಿಂದು ಹೊರಗೆ ಹೋಗಿ. ಶುಕ್ರ ಗ್ರಹ ದುರ್ಬಲವಾಗಿದ್ರೆ ಒಂದು ಲೋಟ ನೀರಿಗೆ 2 ದೊಡ್ಡ ಯಾಲಕ್ಕಿ ಹಾಕಿ ಅರ್ಧ ಲೋಟ ಆಗುವವರೆಗೆ ಕುದಿಸಿ ಅದನ್ನ ಸ್ನಾನ ಮಾಡುವ ನೀರಿಗೆ ಬೆರೆಸಿಕೊಂಡು ಸ್ನಾನ ಮಾಡಿ. ಜೊತೆಗೆ ಶುಕ್ರನ ಮಂತ್ರವನ್ನ ಸಹ ಜಪಿಸಿಕೊಳ್ಳಿ. ಇದರಿಂದ ನಿಮಗೆ ಸಂಭವಿಸಿದ ರೋಗದ ನಿವಾರಣೆಯಾಗುತ್ತದೆ. ಇನ್ನು ಮಕ್ಕಳಲ್ಲಿ ಚುರುಕುತನ ಹಾಗೂ ಓದಿನಲ್ಲಿ ಏಕಾಗ್ರತೆ ಕೊರತೆ ಕಂಡು ಬಂದಲ್ಲಿ ಹಾಲಿಗೆ ಯಾಲಕ್ಕಿ ಹಾಕಿ ಕುದಿಸಿ 7 ಗುರುವಾರ ಬಡ ಮಕ್ಕಳಿಗೆ ನೀಡಿ. ಆವಾಗ ನೋಡಿ ಈ ಯಾಲಕ್ಕಿ ಏನೇನು ಅದ್ಭುತಗಳನ್ನ ಸೃಷ್ಟಿಸುತ್ತದೆ ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.